ಸ್ನೇಹಿತರೆ, ನಾವೀಗ ಮೂಡುಗಣಪತಿ ದೇವಸ್ಥಾನದಲ್ಲಿ ಭಜನೆಯನ್ನು ಮುಗಿಸಿಕೊಂಡು ಅಂಬಾಗಿಲಿನ ಅಂಡರ್ ಪಾಸ್ನಲ್ಲಿ ಸಾಗಿಕೊಂಡು ಮಡಿಕಲ್ನ ಶ್ರೀ ಈಶ್ವರ ದೇವಸ್ಥಾನದ ಕಡೆಗೆ ಹೊರಟಿದ್ದೇವೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಖುಷಿಯಿಂದ ಈ ಪುರ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಮೆರವಣಿಗೆಯನ್ನು ಅತಿ ಸುವ್ಯವಸ್ಥಿತವಾಗಿ ಮಾಡಲಾಗಿದೆ. ನಾವು ಮಡಿಕಲ್ನ ಈಶ್ವರ ದೇವಸ್ಥಾನದ ಕಡೆಗೆ ಹೋಗುವಾಗ ಅಂಬಾಗಿಲಿನ ಜನತಾ ಕಾಲೋನಿಯಲ್ಲಿ ನಮಗೆ ಪಾನೀಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅಲ್ಲಿನ ಜನರು ಅತಿ ಸಂತೋಷದಿಂದ ಪುರ ಮೆರವಣಿಗೆಯಲ್ಲಿ ಭಾಗವಹಿಸಿದಂಥ ಜನರಿಗೆ ಪಾನೀಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಮಾತೆಯರು ಕೂಡ ಈ ಪಾನೀಯ ವ್ಯವಸ್ಥೆಯಲ್ಲಿ ಭಾಗಿಯಾಗಿದ್ದನ್ನು ನಾವು ನೋಡ್ಬೋದು.
ಮಾಡಿ ಹಾಗೆ ಸುನಿಲ್ ಅಣ್ಣ, ಮತ್ತೆ ಯಾರು ಮಾಡಬೇಡಿ. ಸುನಿಲ್ ಅಣ್ಣ ಅವ್ರದ್ದು ಯೂಟ್ಯೂಬ್.
ಸುನಿಲ್ ಅಣ್ಣಿಗೆ ಸಬ್ಸ್ಕ್ರೈಬ್ ಮಾಡಿ.
ಈ ಉಪ್ಪುಂದ ಅಂಬಾಗಿಲಿನ ಜನತಾ ಕಾಲೋನಿಯ ತುಂಬ ಜನರು ಈ ಪುರ ಮೆರವಣಿಗೆಯನ್ನು ಕಣ್ತುಂಬಿಕೊಳ್ಳಲು ಬಂದಿದ್ದರು ಕೂಡ. ಈಗ ನಾವು ಜನತಾ ಕಾಲೋನಿಯಿಂದ ಅರಮಕೋಡಿ ಈಶ್ವರ ದೇವಸ್ಥಾನಕ್ಕೆ ಸಾಗ್ತಾ ಇದ್ದೇವೆ. ಸ್ನೇಹಿತರೆ, ನಾವೀಗ ಸತತ ಒಂದು 6-7 ಕಿಲೋಮೀಟ್ರ್ ಕ್ರಮಿಸಿ ಹತ್ರ ಹತ್ರ ಮಡಿಕಲ್ ದೇವಸ್ಥಾನ ಹತ್ರ ಬಂದಿದ್ವಿ. ಈಗ ಒಳಗೆ ಒಂದು ಭಜನೆ ಮಾಡಿ ನಂತರ ನಮ್ಮ ರಾಮ ಭಜನಾ ಮಂದಿರದ ಕಡೆ ಹೋಗಲಿಕ್ಕಿದ್ದೇವೆ ಸ್ವಲ್ಪ ಹೊತ್ತಿನಲ್ಲಿ. ನಾವೀಗ ಸೀದಾ ಶ್ರೀ ಈಶ್ವರ ದೇವಸ್ಥಾನದೊಳಗೆ ಹೋಗುವ.
ಅದಿಲ್ಲ, ಮುಖನೇ ತೋರುದಿಲ್ಲ. ನಾವೀಗ ಅಮ್ನೂರ್ ತಪ್ಪಲು ಭಜನಾ ಮಂದಿರ ಹತ್ರ ಬಂದ್ವಿ. ಇಲ್ಲಿ ಕೂಡ ಒಂದು ಭಜನೆ ಮಾಡಿ ಹೋಗ್ಲಿಕ್ಕಿದ್ದೇವೆ. ಜಯತು ದಶರಥ ರಾಮ, ಜಯತು ಸೀತಾರಾಮ, ಜಯತು ಜಯತು ಜಯ. ಸ್ನೇಹಿತರೆ, ನಾವೀಗ ನಮ್ಮ ರಾಮ ಮಂದಿರ ಹತ್ರ ಬಂದಿದ್ದೇವೆ. ಒಂದು 8-9 ಕಿಲೋಮೀಟ್ರ್ ಜರ್ನಿ ಮಾಡ್ಕೊಂಡು ಬಂದಿದ್ದೇವೆ. ಈಗ ಒಂದು 2 ನಿಮಿಷದಲ್ಲಿ ರೀಚ್ ಆಗಲಿಕ್ಕಿದ್ದೇವೆ. ನಾವು ಫಸ್ಟ್ ನಮ್ಮೊಂದಿಗೆ ಮಕ್ಕಳೆಲ್ಲ ಈ ಪುರ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಅವ್ರನ್ನ ನಾವೀಗ ಸೇಫಾಗಿ ನಮ್ಮ ರಾಮ ಮಂದಿರ ಹತ್ತಿರ ತಲುಪಿಸ್ಲಿಕ್ಕಿದ್ದೇವೆ ಸ್ನೇಹಿತರೆ. ಹೋಗಿ ಹೋಗಿ, ಮುಂದಾಗಿ ಮುಂದಾಗಿ ಮುಂದಾಗಿ.
ಮೋನ ಅಂದ್ರೆ ಹಿಂದೆ ಅಲ್ಲಿ ಜ್ಯೂಸ್ ಕೊಡಕ್ಕೆ ಹೋಯ್ಲಿಲ್ಲ ಅವ್ರು. ವಾಲ್ಗಡ್ಡೆ ಕೌಂಟ್ರೆಲ್ಲ ಹಿಂದಿಂದ ಹೋಯ್ಲಿಲ್ಲ ಅಂದೇಳಿ ಮಕ್ಕಳು ಮಾತ್ರ ತಡಿ, ಅವರು ಹರ್ಕೊಂಡು
ಕೊನೆಯದಾಗಿ ನಮ್ಮ ಸೂರ್ಯಕಾಂತ್ನವರು.
ನಮಸ್ಕಾರ.
ನಾಲಿಗೆ ಮುಚ್ಚ, ನಾಲಿಗೆ ನಾಲಿಗೆ.
ಎಲ್ಲರೂ ಮತ್ತೆ.